ದೂರ ದೂರದ ಊರಿಂದ ಬರ್ತಾರೆ ಇಲ್ಲಿಗೆ, ಚಾಮುಂಡಿ ತಾಯಿ ದರ್ಶನ ಮಾಡ್ತಾರೆ. ದರ್ಶನ ಮಾಡಿ ಹೋಗೋ ದಾರಿಯಲ್ಲಿ ನಂದಿನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈಗ ಆರು ವರ್ಷದಿಂದ ಅದಕ್ಕೂ ಅವಕಾಶ ಇಲ್ಲ.
ಮೈಸೂರು ಮತ್ತು ಬರೋವಂಥ ಜನ ವಿದೇಶದಿಂದನೂ ಬರೋವಂಥ ಜನಸಂಖ್ಯೆನೂ ಹೆಚ್ಚು.
ಹ್ಮ್
ಅದರ ಜೊತೆಯಲ್ಲಿ ಅನೇಕ ರಾಜ್ಯಗಳಿಂದ ಪ್ರವಾಸಿಗರು ಈ ಮೈಸೂರು ನಗರವನ್ನು ವೀಕ್ಷಣೆ ಮಾಡೋದಕ್ಕೆ ಬರೋವಂಥದ್ದು.
ಹ್ಮ್
ಆದರೆ ಆನೆ ಆಮೆಗತಿಯಲ್ಲಿ ಈ ಪ್ರಗತಿ ಕೆಲಸ ಕುಂಠಿತವಾಗಿ ನಡೀತಾನೇ ಇದೆ. ಆರು ವರ್ಷಗಳ ಹಿಂದೆ ಬಿದ್ದಂಥ ರೋಡ್ನ ಒಂದು ರೋಡ್ನ ಸರಿ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ಸರ್ಕಾರಕ್ಕೂ ಒಂದು ರೀತಿಯಲ್ಲಿ ಛೀಮಾರಿ ಹಾಕಬೇಕು. ಜೊತೆಗೆ ಜಿಲ್ಲಾಡಳಿತ ಇದುವರೆಗೂ ಆರು ವರ್ಷಗಳಿಂದ ಈ ಕೆಲಸವನ್ನು ಪ್ರಗತಿಯಾಗಿ ನಡೆಸ್ದೆ ಒಂದು ರೀತಿಯಲ್ಲಿ ಮೀನಾಮೇಷ ಎಣಿಸ್ತಾ ಇರೋದು. ಎಲ್ಲ ಒಂದು ಕಡೆ ಅಧಿಕಾರಿ ವರ್ಗಕ್ಕೆ ಕಾಮಗಾರಿ ಮಾಡೋಕ್ಕೆ ಬರ್ತಾ ಇಲ್ವೇನೋ ಅನ್ನೋಂಥದ್ದು ಸಾರ್ವಜನಿಕರಲ್ಲಿ ಭಾಸವಾಗ್ತಾ ಇದೆ. ಕಾರಣ ಇಷ್ಟೇ, ಈ ಸುತ್ತಮುತ್ತ ಬೆಟ್ಟದ ಸುತ್ತಮುತ್ತ ಅನೇಕ ಸೈಟ್ಗಳು ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಅನುಮತಿ ಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯವರು ಗೊತ್ತಿಲ್ಲದೆ ಅನುಮತಿ ಕೊಟ್ಟಿರೋಂಥದ್ದು, ಮೂಡಾ ಅನುಮತಿ ಕೊಟ್ಟಿರೋಂಥದ್ದು ಮತ್ತು ಪ್ರಾಧಿಕಾರವೂ ಅನುಮತಿ ಕೊಟ್ಟು ನಗರ ಪಾಲಿಕೆಯು ವಿಶೇಷವಾಗಿ ಅನುಮತಿ ಕೊಟ್ಟು ಈ ಸುತ್ತಮುತ್ತ ಬಡಾವಣೆ ನಿರ್ಮಾಣ ಮಾಡೋಕ್ಕೆ ಹೊರಟಿರೋವಂಥದ್ದು. ಆ ಬಡಾವಣೆ ಕೆಲಸಗಳು ಕಾರ್ಯನಿಮಿತ್ತವಾಗಿ ನಡೀತಾ ಇರೋದ್ರಿಂದ ಇನ್ನೆಲ್ಲೋ ಒಂದು ಕಡೆ ಕುಸಿಯುತ್ತೆ ಅನ್ನೋಂಥ ಆತಂಕ ಅಧಿಕಾರಿ ವರ್ಗದಲ್ಲಿ ಇರೋದ್ರಿಂದ ಇದನ್ನು ಆಮೆಗತಿಯಲ್ಲಿ ನಿಧಾನಗತಿಯಲ್ಲಿ ನಡೆಸೋ ಮೂಲಕ ಹಾಗೇ ಈ ರೀತಿಯಲ್ಲೇ ರಸ್ತೆನ ಇಡೋಣ ಅನ್ನೋವಂಥದ್ದು ಇವತ್ತು ಅಧಿಕಾರದಲ್ಲಿ ಕಂಡು.
ಅವ್ರಿಗೇನ್ ಲಾಭ ಹಂಗ್ ಮಾಡಿದ್ರೆ?
ಈಗ ಇನ್ನೆಲ್ಲೋ ಒಂದು ಕಡೆ ಕುಸ್ತು ಬಿಟ್ರೆ, ಇವ್ರು ಮಾಡಿದಂಥ ಕಾಮಗಾರಿ ಇನ್ನೊಂದು ಕಡೆ ಕುಸ್ತು ಬಿಟ್ರೆ ಇವ್ರಿಗೆ ಅಪಮಾನ ಆಗುತ್ತೆ, ರಾಜ್ಯ ಸರ್ಕಾರಕ್ಕೂ ಅಪಮಾನ ಆಗುತ್ತೆ, ಜಿಲ್ಲಾ ಆಡಳಿತಕ್ಕೂ ಅಪಮಾನ ಆಗುತ್ತೆ ಅನ್ನೋ ಅಪನಂಬಿಕೆಯಲ್ಲಿ ಅಧಿಕಾರಿ ವರ್ಗ ಇದನ್ನು ಮೀನಾಮೇಷ ಎಣಿಸ್ಕೊಂಡು ಈ ರೀತಿ ಕಾಮಗಾರಿನ ನಿಧಾನಗತಿಯಲ್ಲಿ ಸಾಗಿಸ್ತಾ ಇದ್ದಾರೆ. ಈಗಲೇ ಕೂಡಲೇ ಅವರು ಮಾಡೋವಂಥ ಒಂದು ಸರ್ಕಾರ ಮನಸ್ಸೋ ಇಚ್ಛೆ ಪಟ್ಟು ಏನಾದರೂ ಪ್ರಗತಿಯಾಗಿ ಕೆಲಸ ಮಾಡ್ತೀನಿ ಅನ್ನೋ ಇಂಥ ಇಚ್ಛೆ ಇದ್ದರೆ ಕೇವಲ ಮೂರ್ನಾಲ್ಕು ತಿಂಗಳೊಳಗಡೆ ಎಂತೆಂಥ ಪ್ರದೇಶಗಳು ಉರುಳು ಬಿದ್ದಂಥ ಪ್ರದೇಶಗಳನ್ನೇ ಸರಿ ಮಾಡಿದಂಥ ಉದಾಹರಣೆ ನಮ್ಮ ದೇಶದಲ್ಲಿದೆ. ಆದರೆ ಆರು ವರ್ಷಗಳಿಂದ ಒಂದು ರಸ್ತೆನ ನಿರ್ಮಾಣ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅಧಿಕಾರಿ ವರ್ಗಕ್ಕೇ ನಾವು ಟ್ರೈನಿಂಗ್ ಕೊಡಿಸ್ಬೇಕಾದಂಥದ್ದು. ಎಲ್ಲೋ ಒಂದು ವಿದೇಶ ತಂಡನೇ ಕರೆಸಿ ಇವ್ರಿಗೆ ಕಾಮಗಾರಿ ನಡೆಸೋಕ್ಕೆ ಟ್ರೈನಿಂಗ್ ಕೊಡಿಸ್ಬೇಕು ಅನ್ನಿಸ್ತಾ ಅನ್ನೋಂಥ ಅಭಿಪ್ರಾಯ ನಂದು.
ಟ್ರೈನಿಂಗ್ ಮಾಡ್ಬೇಕು ಸರ್.
ಜೊತೆಗೆ.